परम पूज्य श्री अवामलिनाथ महाराज की परम पूज्य श्री अवामलिनाथ महाराज की परम पूज्य श्री अवामलिनाथ महाराज की चप्पल हेरेंगे परम पूज्य श्री अवामलिनाथ महाराज की परम पूज्य श्री अवामलिनाथ महाराज की ಇದಕ್ಕೆ ಇವತ್ತು ತಮ್ಮೆಲ್ಲರ ಸಮುದ್ರದಲ್ಲಿ ಇವತ್ತು ಬಹಳ ಅದ್ಭುತವಾದಂತಹ ಕಾರ್ಯವೇ ನಮ್ಮ ದೊಡ್ಡ ವರ್ಗದ ವತಿಯಿಂದ ಗುಜರಗಿಮಸಿ ದೇವ ಸಾನಿಧ್ಯದ ಮೂಲಕ ಇವತ್ತು ನಾವು ಬರ ಕಾರ್ಯಕ್ರಮದಕ್ಕೆ ಬಹಳ ವಿಜ್ರಮದಿಂದ ಅಷ್ಟೇ ತಮ್ಮೆಲ್ಲರ ಸಮುದ್ರದ ಎಲ್ಲರಿಗೂ ಮತ್ತೊಮ್ಮೆ ಜಯರಗಿ ಚಂಪಲ ಬರಬೇಕು ಪರಮ ಪೂಜ್ಯ ಶ್ರೀ ಹವಮಲ್ಲಿನ ತಹರೇಜ್ ಕಿ ಜಯರಗಿ ಪರಮ ಪೂಜ್ಯ ಶ್ರೀ ಹವಮಲ್ಲಿನ ತಹರೇಜ್ ಕಿ ಜಯ ಪರಮ ಪೂಜ್ಯ ಶ್ರೀ ಹವಮಲ್ಲಿನ ತಹರೇಜ್ जय भारत माता सेवा समिति परिषद नौ दिल्ली आप